ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗಿಲ್ಲಿ ನಟ ಬಹಳ ಒಂದು ಆ, ವಿರೋಧದ ಚರ್ಚೆಗೆ ಗ್ರಾಸವಾಗಿಬಿಟ್ಟಿದ್ದಾರೆ. ಸೊ ಇವತ್ತು ಒಂದು ಆ, ವಿಚಾರದ ಬಗ್ಗೆ ಮಾತುಕತೆ ನಡೀತಾ ಇದೆ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಆ, ಇದ್ದಂಥ ಒಬ್ಬ ನಟ ಡೆವಿಲ್ ಸಿನಿಮಾವನ್ನು ಭರ್ಜರಿಯಾಗಿತ್ತು. ಸೊ ಇದರ ವಿಚಾರವಾಗಿ ದರ್ಶನ್ ಅವ್ರನ್ನ ಭೇಟಿ ಮಾಡ್ತೀನಿ ಅನ್ನೋ ಒಂದು ವಿಚಾರವನ್ನು ಹೇಳಿದರು. ಸೊ ಎಲ್ಲದಕ್ಕೂ ಕೂಡ ಇವತ್ತು ಒಂದು ಆ, ಮಾಧ್ಯಮದ ಪ್ರಶ್ನೆಗೆ ಗಿಲ್ಲಿ ಉತ್ತರವನ್ನು ಕೊಟ್ಟಿದ್ದಾರೆ. ಏನು ಹೇಳಿದ್ರು ನೋಡ್ಕೊಂಬರೋಣ. ಆ, ಈ ಒಂದು ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ. ವೀಕ್ಷಕರೇ, ಬಿಗ್ ಬಾಸ್ ವಿನ್ನರ್ ಗಿಲ್ಲಿ ನಟನೆಯ ಒಂದೊಂದೇ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ಡೆವಿಲ್ ಸಿನಿಮಾ ತೆರೆಗೆ ಬಂದಿತ್ತು. ಚಿತ್ರದಲ್ಲಿ ದರ್ಶನ್ ಜೊತೆ ಸಣ್ಣದೊಂದು ಪಾತ್ರದಲ್ಲಿ ಗಿಲ್ಲಿ ಅವರು ಕೂಡ ತುಂಬಾ ಸಖತ್ತಾಗಿ ಮಿಂಚಿದ್ರು. ಈ ವಾರ ಸರ್ಕಾರಿ ಶಾಲೆ ಅನ್ನುವಂಥ ಒಂದು ಹೊಸ ಸಿನಿಮಾ ಕೂಡ ತೆರೆಗೆ ಬಂದಿತ್ತು, ಸೂಪರ್ ಹಿಟ್ ಆಗಿತ್ತು. ಆದರೆ ಅದರ ಪ್ರಚಾರಕ್ಕೆ ಹೋಗಿಲ್ಲ ಅನ್ನುವ ಪ್ರಶ್ನೆ ಕೂಡ ದೊಡ್ಡದಾಗಿ ಚರ್ಚೆ ಆಗಿತ್ತು. ಸದ್ಯ ವಿಚಾರದಲ್ಲಿ ಎಲ್ಲ ಪ್ರಶ್ನೆಗಳಿಗೂ ಉತ್ತರವನ್ನ ಕೊಡ್ತಿದ್ದಂಥ ಗಿಲ್ಲಿ ನಟ ಹಲವು ಪ್ರಶ್ನೆಗಳಲ್ಲಿ ಇದು ಒಂದು ಪ್ರಶ್ನೆ ಆಗಿದೆ. ಜೈಲಿನಲ್ಲಿರುವ ದರ್ಶನ್ ಅವರನ್ನ ಭೇಟಿಗೆ ಹೋಗ್ತಾರಾ ಅನ್ನುವ ಪ್ರಶ್ನೆ ಕೂಡ ಎದುರಾಗಿತ್ತು. ಈ ಪ್ರಶ್ನೆಗೆ ರೇಣುಕಾ ಸ್ವಾಮಿ ಅವರ ಪ್ರಕರಣದಲ್ಲಿ ನಟ ದರ್ಶನ್ ವಿಚಾರಣಾಧೀನ ಕೈದಿಯಾಗಿ ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದಾರೆ. ಈಗಾಗಲೇ ನ್ಯಾಯಾಲಯದಲ್ಲಿ ಪ್ರಕರಣದ ಟ್ರಯಲ್ ಆರಂಭವಾಗಿದೆ. ಸದ್ಯಕ್ಕೆ ಬೇಲ್ ಸಿಗುವುದು ಅನುಮಾನ ಎನ್ನುವ ಚರ್ಚೆ ನಡೀತಾ ಇರುವಂಥದ್ದು. ಡೆವಿಲ್ ಸಿನಿಮಾ ಇನ್ನು ನೋಡಿಲ್ಲ, ಶೀಘ್ರದಲ್ಲೇ ಸಿನಿಮಾ ನೋಡುವ ಆಸೆ ಇದೆ. ದರ್ಶನ್ ಸರ್ ಅವರನ್ನ ಭೇಟಿ ಮಾಡುವುದಕ್ಕೆ ಸಾಧ್ಯನಾ ಎಂದು ಕೇಳಿದರು. ಸದ್ಯ ಇದಕ್ಕೆ ಉತ್ತರವನ್ನ ಗಿಲ್ಲಿ ಅವರು ಕೊಟ್ಟಿದ್ದಾರೆ. ಇದರ ಸದ್ಯ ಪ್ರಯತ್ನವನ್ನ ಮಾಡಿದ್ದೆ, ದರ್ಶನ್ ಸರ್ ಅವರನ್ನ ಭೇಟಿ ಆಗ್ಬೇಕು ಅಂತ ಎಲ್ಲ ಕಡೆ ಮಾತುಕತೆ ಮಾಡಿದ್ದೆ, ಆದ್ರೆ ಅವಕಾಶ ಇಲ್ಲ ಅಂತ ಹೇಳಿದ್ದಾರೆ. ನಾನು ದರ್ಶನ್ ದರ್ಶನ್ ಸರ್ ಅನ್ನ ಮನೆಯಲ್ಲೇ ನೋಡಬೇಕು, ಅಲ್ಲಿ ನೋಡುವ ಆಸೆ ಇಲ್ಲ ನನಗೆ, ಮನೆಯಲ್ಲೇ ನೋಡಿ ಅವರಿಗೆ ಆಶೀರ್ವಾದವನ್ನು ಪಡೆದುಕೊಳ್ಬೇಕು ಅನ್ನುವ ಆಸೆ ಇದೆ ಎಂದು ಗಿಲ್ಲಿ ಅವರು ತಿಳಿಸಿದ್ದಾರೆ. ಸದ್ಯ ಡೆವಿಲ್ ಸಿನಿಮಾ ನೋಡುವಾಗ ನನ್ನ ದೃಶ್ಯಗಳನ್ನು ಪ್ರೇಕ್ಷಕರು ಎಂಜಾಯ್ ಮಾಡಿದ್ರು ಎಂದು ಗೊತ್ತಾಯಿತು. ಛೆ, ಈ ಸಮಯದಲ್ಲಿ ನಾನು ಹೊರಗಡೆ ಇರಬೇಕು, ಚಿತ್ರಮಂದಿರದಲ್ಲಿ ಕೂತು ಅದನ್ನೆಲ್ಲ ಎಂಜಾಯ್ ಮಾಡಬೇಕಿತ್ತು ಎಂದು ಅನಿಸ್ತಿದ್ದು ನಿಜ. ಆ ವಿಚಾರಕ್ಕೆ ಬೇಸರವಾಯಿತು. ಹೊರಗಡೆ ಬಂದ ಮೇಲೆ ಫೋನಲ್ಲಿ ಆ ವಿಡಿಯೋಗಳನ್ನು ನೋಡಿ ಬಹಳ ಖುಷಿಯಾಯಿತು ಎಂದು ಗಿಲ್ಲಿ ಅವರೆಲ್ಲ ಹೇಳಿದ್ದಾರೆ. ಇನ್ನು ಮಿಲನಾ ಪ್ರಕಾಶ್ ನಿರ್ದೇಶನದ ಡೆವಿಲ್ ಸಿನಿಮಾ ಡಿಸೆಂಬರ್ ಹನ್ನೊಂದರಂದು ತೆರೆಗೆ ಬಂದಿತ್ತು. ಐವತ್ತು ದಿನ ಪೂರೈಸಿದ್ದ ಈವರೆಗೆ ಸಿನಿಮಾ ಓ ಟಿ ಟಿಗೆ ಬಂದಿಲ್ಲ. ದರ್ಶನ್ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಈ ವೀಕೆಂಡ್ ಓ ಟಿ ಟಿಗೆ ಬಂದರೂ ಅಚ್ಚರಿ ಪಡಬೇಕಿಲ್ಲ. ಬಹಳ ಹಿಂದೆ ಶುರುವಾಗಿದ್ದಂಥ ಸಿನಿಮಾ ದರ್ಶನ್ ಜೈಲು ಸೇರಿದ್ರಿಂದ ತಡವಾಗಿತ್ತು.
ಆ, ಸದ್ಯ ಎರಡು ಸಾವಿರದ ಹದಿನೈದರ ಜೂನ್ ಎಂಟರಂದು ದರ್ಶನ್ ಜೈಲು ಸೇರಿದ್ರು. ಅಕ್ಟೋಬರ್ ಮೂವತ್ತರಂದು ಜಾಮೀನು ಪಡೆದು ಹೊರಬಂದಿದ್ರು. ಅದಕ್ಕೂ ಮುನ್ನ ಚಿತ್ರದ ಒಂದು ಶೆಡ್ಯೂಲ್ ಚಿತ್ರೀಕರಣ ಮಾತ್ರ ನಡೆದಿತ್ತು. ಚಿ- ಜೈಲಿನಲ್ಲಿ ಹೊರಬಂದ ಬಳಿಕ ಕೊಂಚ ವಿಶ್ರಾಂತಿ ಪಡೆದು ಡೆವಿಲ್ ಚಿತ್ರೀಕರಣದಲ್ಲಿ ಭಾಗವಹಿಸಿದರು. ಶಾಂಗ್ ಸಾಂಗನ ಶೂಟ್ಗಾಗಿ ವಿದೇಶಕ್ಕೆ ಹೋಗಿದ್ರು, ಬಂದಿದ್ರು. ಬಳಿಕ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ರದ್ದಾಗಿ ಮತ್ತೆ ಎರಡು ಸಾವಿರದ ಇಪ್ಪತ್ತೈದರ ಆಗಸ್ಟ್ ಹದಿನಾಲ್ಕರಂದು ಜೈಲು ಸೇರುವಂತಾಯಿತು. ಅಷ್ಟರಲ್ಲಿ ಚಿತ್ರದ ಶೂಟಿಂಗ್, ಡಬ್ಬಿಂಗ್ ಎಲ್ಲ ಮುಗಿಸಿದ್ರು. ಸದ್ಯ ಇವತ್ತು ಆ ಡೆವಿಲ್ ಚಿತ್ರದಲ್ಲಿ ಗಿಲ್ಲಿ ಅವರ ಕಾಮಿಡಿ ಟ್ರ್ಯಾಕ್ ಇದೆ. ಕಥೆಯಲ್ಲಿ ಈ ಪಾತ್ರಕ್ಕೆ ಹೆಚ್ಚಿನ ಮಹತ್ವ ಇಲ್ಲದಿದ್ರೂ ಇದ್ದಷ್ಟು ಹೊತ್ತು ತಮ್ಮ ಕಾಮಿಡಿ ಮೂಲಕ ಗಿಲ್ಲಿ ಪ್ರೇಕ್ಷಕರ ಪ್ರೇಕ್ಷಕರನ್ನ ರಂಜಿಸಿಬಿಟ್ಟಿದ್ದಾರೆ. ಸದ್ಯ ಸರಳವಾಗಿ ಮೆಚ್ಚಿಕೊಂಡಿದ್ದಾರೆ ಗಿಲ್ಲಿಯ ಕಾಮಿಡಿಯನ್ನ. ಸೊ ಯಾಕೆ ಅಂದ್ರೆ ಗಿಲ್ಲಿ ಬಿಗ್ ಬಾಸ್ ಮನೆಯೊಳಗೆ ಇದ್ರು ಕೂಡ ಅಷ್ಟೇ ಸಖತ್ತಾಗಿ ಎಲ್ಲರನ್ನು ಕೂಡ ಕಾಮಿಡಿಯನ್ನ ಮಾಡ್ತಾ ಇದ್ರು. ಸೊ ಸಾಮಾನ್ಯವಾಗಿ ಕಾಮಿಡಿಯನ್ನ ಮಾಡೋದು ಗಿಲ್ಲಿ, ಅದು ಅಚ್ಚುಕಟ್ಟಾಗಿ ಜನರ ಮನಸ್ಸಿಗೆ ಇಷ್ಟ ಆಗ್ತಾ ಇತ್ತು. ಇನ್ನು ಸಿನಿಮಾದಲ್ಲಿ ಇನ್ನು ಹೇಳಲೇಬೇಕಾ, ಅಷ್ಟು ಸಖತ್ತಾಗಿ ಮಾಡಿಬಿಟ್ಟಿದ್ದಾರೆ. ಸೊ ನೀವು ಕೂಡ ಇವೆಲ್ಲ ವಿಚಾರದ ಬಗ್ಗೆ ನಿಮ್ ಕೂಡ ಇಂಟ್ರೆಸ್ಟ್ ಇದ್ರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡ್ಕೊಳ್ಳಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ದರ್ಶನ್ ಹಾಗೆ ಗಿಲ್ಲಿ ಇಬ್ಬರು ಕೂಡ ಭೇಟಿ ಆಗ್ತಾರೆ, ಭೇಟಿಯಾಗುವ ಸಾಧ್ಯತೆ ಇದೆ, ಭೇಟಿ ಆಗಬೇಕು, ಆಗ್ತಾರೆ ಅನ್ನೋದನ್ನು ನಾವು ನೋಡ್ ಕಾದು ನೋಡಬೇಕಿದೆ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.